ಹಾಯ್ ಫ್ರೆಂಡ್ಸ್, ನಮಸ್ತೆ. Ranjithakodibettu ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂಬಳಕಾಯಿ ಮತ್ತು ಅರಳು ಎರಡನ್ನು ಮಿಕ್ಸ್ ಮಾಡಿ ಕುಂಬಳಕಾಯಿದು sandige ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಇಲ್ಲಿ ನೀವು ಇದು ಕಟ್ ಮಾಡಿರುವಂಥ ಸಣ್ಣ ಸಣ್ಣ ಕಟ್ ಮಾಡಿರುವಂಥ ಕುಂಬಳಕಾಯಿ ತಗೊಂಡಿದ್ದೇನೆ, ಹಾಗೆ ತುರ್ದ ಕುಂಬಳಕಾಯಿ ಕೂಡ ತಗೊಂಡಿದ್ದೇನೆ. ಇದೆರಡರಲ್ಲಿ ನಿಮಗೆ ಯಾವುದು ಈಸಿ ಆ ಮೆಥಡನ್ನು ಫಾಲೋ ಮಾಡಿ. ನಾನೀಗ ನಿಮಗೆ ತೋರಿಸ್ಲಿಕ್ಕೋಸ್ಕರ ಎರಡನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಅಂದರೆ ತುರಿದು ಕೂಡ ಇಟ್ಕೊಂಡಿದ್ದೇನೆ, ತುರಿದು ಕಟ್ ಮಾಡಿ ಕೂಡ ಇಟ್ಕೊಂಡಿದ್ದೇನೆ. ಬಟ್ ಈಗ ನಾನು ಎರಡು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೇನೆ, ಒಂದೇ ಥರ sandige ಮಾಡಿ ತೋರಿಸ್ತಾ ಇದ್ದೇನೆ. ಇದು ಕುಂಬಳಕಾಯಿದು ತಿರುಳು, ಇದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಚಟ್ನಿ ಮಾಡಿ ತೋರಿಸ್ತೇನೆ. ಇದಕ್ಕೆ ಸ್ವಲ್ಪ ಹಸಿಮೆಣಸನ್ನು ರುಬ್ಬಿ ಇಟ್ಕೊಳ್ಬೇಕು. ನೀವು ಕುಂಬಳಕಾಯಿಯನ್ನು ತುರಿದು ಮಾಡೋದಾದರೆ ಕುಂಬಳಕಾಯಿ ತುರಿದದಕ್ಕೆ ಈ ರೀತಿ ಹಸಿಮೆಣಸಿನ ಪೇಸ್ಟ್, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಇಂಗನ್ನು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ತುರ್ದದನ್ನು ಹಾಕ್ಕೊಂಡಿದ್ದೇನೆ, ಸಣ್ಣ ಸಣ್ಣ ಪೀಸ್ ಮಾಡಿಟ್ಟದನ್ನು ಒಟ್ಟಿಗೆ ಹಾಕ್ಕೊಂಡಿದ್ದೇನೆ. ನೀವು ಯಾವುದ್ರಲ್ಲಿ ಆದರೂ ಒಂದು ತುರ್ದದ್ದು ಅಥವಾ ಕಟ್ ಮಾಡಿ ಯಾವುದಾದ್ರು ಒಂದು ಮಾತ್ರ ಫಾಲೋ ಮಾಡಿ. ನಾನು ಹಾಗೆ ಇಲ್ಲಿ ಒಂದು ಲಿಂಬೆಹಣ್ಣನ್ನು ಕೂಡ ಹಾಕ್ಕೊಂಡಿದ್ದೇನೆ, ಲಿಂಬೆಹಣ್ಣಿನ ರಸ ಬೀಜ ತೆಗೆದು ಹಾಕ್ಕೊಂಡಿದ್ದೇನೆ. ಇದನ್ನು ಫಸ್ಟ್ ಚಂದ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಉಪ್ಪು, ಹಸಿಮೆಣಸು, ಇಂಗು ಇಷ್ಟ ಮಾತ್ರ ಹಾಕಿದ್ದೇನೆ, ಹಾಗೆ ಲಿಂಬೆಹಣ್ಣು. ಇಲ್ಲಿ ನಾನು ಅರಳನ್ನು ಚಂದ ಮಾಡಿ ತೊಳೆದು ತೊಳೆದು ಗಟ್ಟಿಯಾಗಿ ಹಿಂಡಿ ಹಾಕ್ಕೊಳ್ತಾ ಇದ್ದೇನೆ. ಇದರಲ್ಲಿ ನೀರಿರಬಾರ್ದು, ಇದರಲ್ಲಿ ಧೂಳಿರತ್ತೆ, ಹಾಗಾಗಿ ತೊಳೆದು ಬಿಟ್ಟು ನೀರನ್ನು ಹಿಂಡಿ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಅರಳನ್ನು ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡಿದ್ದೇನೆ, ಆ ಸ್ವಲ್ಪ ಸ್ವಲ್ಪ ಅರಳನ್ನು ಪಾತ್ರೆಗೆ ಹಾಕ್ಕೊಂಡು ತೊಳೆದು ತೊಳೆದು ಹಾಕ್ತಾ ಇದ್ದೇನೆ. ಹಾಕಿ ಆದ ಮೇಲೆ ಈ ಮಿಶ್ರಣ ಇರುವ ಪಾತ್ರೆಗೆ ನಾನು ಈ ಅರಳನ್ನು ಕೂಡ ಹಾಕ್ಕೊಂಡಿದ್ದೇನಲ್ವಾ, ಸೊ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಜಸ್ಟ್ ಮಿಕ್ಸ್ ಮಾಡಿ ಅದನ್ನು ಒಂದು ವಡೆ ಮಾಡಿ, ಕೈಯಲ್ಲಿ ವಡೆ ಟೈಪ್ ಮಾಡಿ ಜಸ್ಟ್ ಟರ್ಪಲ್ ಮೇಲೆ ಇಟ್ಟು ಪ್ರೆಸ್ ಮಾಡಲಿಕ್ಕೆ ಮಾತ್ರ, ನೀಟಾಗಿ ಹರಕೊಳ್ಳಿಕ್ಕೆ ಮಾತ್ರ. ಇಲ್ಲಿ ನಾನು ಸ್ವಲ್ಪ ಸೋಡದ ಹುಡಿ ಸೇರಿಸ್ಕೊಳ್ತಾ ಇದ್ದೇನೆ. ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡದಿದ್ದರೆ ಬಿಡ್ಬೋದು, ಇದು ಆಪ್ಷನಲ್ ಆಗಿರುತ್ತೆ. ಇಲ್ಲಿ ನಾನು ಸ್ವಲ್ಪ ಸೋಡದ ಹುಡಿ ಕೂಡ ಹಾಕ್ಕೊಂಡು ಚಂದ ಮಾಡಿ ಇನ್ನೊಮ್ಮೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ.
ಇಲ್ಲಿ ನೀವು ನೋಡ್ಬೋದು, ನಾನೊಂದು ಶೀಟ್ನ ಮೇಲೆ ಒಂದು ಪ್ಲಾಸ್ಟಿಕ್ ಕವರನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ನಾನು ಒಂದು ಕೈಯಲ್ಲಿ ಒಂದು ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಡು ಜಸ್ಟ್ ಶೀಟ್ನ ಮೇಲೆ ಹೀಗೆ ಉಂಡೆ ಇಟ್ಟು ಜಸ್ಟ್ ಮೆಲ್ಲ ಪ್ರೆಸ್ ಮಾಡ್ತಾ ಇದ್ದೇನೆ. ತುಂಬ ಗಟ್ಟಿ ಬೇಡ, ಯಾಕೆಂದರೆ ಗಟ್ಟಿಯಾಗಿ ತುಂಬ ತೆಳು ಮಾಡಿದರೆ ನಿಮಗೆ sandige ಕಟ ಕಟ ಆಗ್ತದೆ, ಸಾಫ್ಟ್ ಬರಲ್ಲ. ನಿಮಗೆ ಒಂದು 5-6 ಬಿಸಿಲು ಬೇಕಿದಕ್ಕೆ. ಚಂದದ ಬಿಸಿಲಾದರೆ, ತುಂಬ ಖಾರ ಖಾರ ಬಿಸಿಲಾಗಿದ್ರೆ ಒಂದು 5-6 ಬಿಸಿಲು ಬೇಕು. ಇದು ನೀವು ನೋಡ್ಬೋದು, ನಾನು 2 ದಿನ ಬಿಟ್ಟು ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ಇದು ಒಂದು 2-3 ಬಿಸಿಲಾಗಿದೆ ಇದಕ್ಕೆ. ಇದು ನೋಡಿ ಎಳಕಿಸುವಾಗ ಹುಡಿ ಆಗ್ತಾ ಉಂಟು, ಯಾಕೆಂದರೆ ಇದರ ಅಡಿಭಾಗ ಇನ್ನೂ ಕೂಡ ಒಣಗಲಿಕ್ಕೆ ಬಾಕಿ ಉಂಟು, ಮೇಲಿನ ಪೋರ್ಷನ್ ಮಾತ್ರ ಒಣಗಿದೆ. ಹಾಗಾಗಿ ಇದು ಕರೆಕ್ಟ್ ಒಣಗಿದ ಮೇಲೆ ತಿರುಗಿಸಿ ಒಂದು ಬಿಸಿಲು ಮಾಡಬೇಕಾಗ್ತದೆ. ನೋಡಿ, ನಾನು ಮೆಲ್ಲ ಎಳಕಿಸಿ ತಿರುಗಿಸಿ ಹಾಕ್ತಾ ಇದ್ದೇನೆ. ಈ ಹಿಂದಿನ ಭಾಗ ಕೂಡ ಚೆಂದಾಗಿ ಒಣಗಬೇಕು. ಇಲ್ಲಿ ನೋಡ್ಬೋದು, ಎಲ್ಲ ಎಳಕಿಸಿ ಹಿಂದೆ ಮುಂದೆ ಎರಡೂ ಸೈಡ್ ಕೂಡ ಚಂದ ಮಾಡಿ ಒಣಗಿಸಿ ಇಟ್ಕೊಂಡಿದ್ದೇನೆ. ಈಗ ನಾನು ನಿಮ್ಗೆ ಇದನ್ನು ಸ್ಯಾಂಪಲ್ ಆಗಿ ಹುರಿದು ತೋರಿಸ್ತೇನೆ, ಕರಿದು ತೋರಿಸ್ತೇನೆ ಹೇಗೆ ಆಗಿದೆ ನನ್ನ sandige ಅಂತ. ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಒಂದು sandige ಹಾಕ್ಕೊಂಡಿದ್ದೇನೆ. ಮೀಡಿಯಮ್ ಉರಿಯಲ್ಲಿ ಕಾಯಿಸ್ತಾ ಇದ್ದೇನೆ.
ಇದು ಹುರಿದದ್ದು ಪ್ಲಸ್ಸು ಹುರಿಯದು ಎರಡನ್ನು ಇಟ್ಟು ನಿಮಗೆ ತೋರಿಸ್ತಾ ಇದ್ದೇನೆ. ಹುರಿದದ್ದು ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಕಟ್ ಮಾಡಿ ನಾನು ನಿಮಗೆ ಈಗ ತೋರಿಸ್ತೇನೆ. ನೋಡಿ, ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇದೆ. ಇದಕ್ಕೆ aralu sandige ಕೂಡ ಹೇಳ್ತಾರೆ, kumbalakai sandige ಕೂಡ ಹೇಳ್ತಾರೆ. ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.